ಯೂರಿಯಾ ಗೊಬ್ಬರಕ್ಕಾಗಿ ಬೆಳ್ಳಂಬೆಳಗ್ಗಿಂದ ಸಾಲುಗಟ್ಟಲೆ ನಿಂತ ರೈತರು. ರಸಗೊಬ್ಬರದ ಅಭಾವದಿಂದ ರೈತರು ಪರದಾಡುವಂತಾಗಿದ್ದು, ಯೂರಿಯಾ ಗೊಬ್ಬರ ಅಭಾವ ಇದ್ದರೂ ಕೂಡ ಅಧಿಕಾರಿಗಳು ಹಾಗೂ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ಇದು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ರೈತರು ನಿತ್ಯ ರಸಗೊಬ್ಬರಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಸರದಿ ಸಾಲಿನಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಆದರೂ ಕೂಡ ರಸಗೊಬ್ಬರ ಸಿಗದೆ ಪರದಾಡುತ್ತಿದ್ದಾರೆ. ಅದರಲ್ಲೂ jagalur ತಾಲೂಕಿನಲ್ಲಿ ಮೆಕ್ಕೆಜೋಳ ಸೇರಿದಂತೆ ಅನೇಕ ಬೆಳೆಗಳನ್ನು ಬೆಳೆದಿದ್ದು, ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದು ಈಗ ಅವಶ್ಯಕವಾಗಿ ರಸಗೊಬ್ಬರ ಬೇಕಿದ್ದು, ಈಗ ಗೊಬ್ಬರಕ್ಕಾಗಿ ರೈತರು ಪರದಾಡುವಂತಾಗಿದೆ. ರಸಗೊಬ್ಬರಕ್ಕಾಗಿ ರೈತಪರ, ಪ್ರಗತಿಪರ ಹಾಗೂ ವಿವಿಧ ಪರ ರೈತರು ಪ್ರತಿಭಟನೆ ನಡೆಸಿದ್ದು, ಆದರೆ ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಆಗುತ್ತಿಲ್ಲ. ಹೀಗಾಗಿ ರೈತರು ದಿನನಿತ್ಯ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುವಂತಾಗಿದೆ.
ಏ ಎಲ್ಲಪ್ಪ, ಗೊಬ್ಬರ ಬೇಕು ಬೇಡ ಅಂದ್ರೆ ಯಾರಿಲ್ಲ ನೋಡು. ಬೇಕಂದ್ರೆ ಇತ್ತು, ಬೇಡ ಅಂದ್ರೆ ಒಬ್ರು ಇಲ್ಲ. ಪೂರ್ತಿ ಬೇಕಂದ್ರೆ ಇಲ್ಲ.
ಅಣ್ಣ, ಮುಸೂರಾಗ ಹೆಂಗಣ್ಣ? ಆ ರೈತ ಸಂಘದಿಂದ ಏನು? ಆಯ್ತು, ಗೊತ್ತಾಯ್ತು ಬಾ ನನಗೆ. ಆಯ್ತು, ನನಗೆ ಗೊತ್ತಾಯ್ತು ನಡಿ. ನಾನು ಅದೇ ಸ್ಕೂಲ್ ನಾನೇ ಕ್ಲೀನ್ ಮಾಡು. ಜೊಳ್ಳಿಗೆ ಬರ್ತಗ.
ಇದೇ ವೇಳೆ ರೈತಪರ ಹಾಗೂ ಪ್ರಗತಿಪರ ಹೋರಾಟಗಾರರು ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ಸಮರ್ಪಕ ರಸಗೊಬ್ಬರ ಪೂರೈಕೆ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದರು.
ಇದು jagalur ಟೌನ್ನಲ್ಲಿ, ಇನ್ನು ಹಳ್ಳಿಗಳಲ್ಲಿ ಜನ ಬಂದಿಲ್ಲ. ಓನ್ಲಿ jagalur ಕೆಲವೇ ಸುತ್ತಮುತ್ತ ಒಂದು ಏಳೆಂಟು ಹಳ್ಳಿಗಳ ಜನಗಳು ಇವತ್ತು ಸೇರಿರೋದು. ಒಂದ್ ರೀತಿ ಇದು ಭೂತದ ಬಾಯಿಗೆ ಅರೆಕಾಸಿನ ಮಜ್ಜಿಗೆ ಇದ್ದಂಗೆ. ಅಂದ್ರೆ ಜನ ನೋಡಿದ್ರೆ ಇಷ್ಟೊಂದು ಜನ ಇದ್ದಾರೆ, ಯೂರಿಯಾ ಗೊಬ್ಬರ ನೋಡಿದ್ರೆ ಸ್ವಲ್ಪ ಇದೆ. ಇವತ್ತು ಬಹಳಷ್ಟು ಜನ, ಸಾವಿರಾರು ಜನ ಸೇರಿದ್ದಾರೆ. ಕೆಲವೇ ಟನ್ಗಳು ಗೊಬ್ಬರ ಬಂದಿರೋದ್ರಿಂದ ಎಲ್ಲರಿಗೂ ಆಗಲ್ಲ ಇದು. ಇನ್ನು ಬಹಳಷ್ಟು ಜನ ಕೆಲವು ಹಳ್ಳಿಗಳಿಂದ ಬಂದಿಲ್ಲ, ಕೇವಲ jagalur ಟೌನಿನ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಮಾತ್ರ ಬಂದಿದ್ದಾರೆ. ಹಂಗಾಗಿ ಇನ್ನೂ ಹೆಚ್ಚು ಗೊಬ್ಬರ ಬೇಕು jagalur ತಾಲೂಕಿಗೆ. ಅವೈಜ್ಞಾನಿಕವಾಗಿ ಅಧಿಕಾರಿಗಳು ಸರಿಯಾದ ರೀತಿಯಾಗಿ ಇಷ್ಟು ಬೇಕು ಅಂತ ಮೊದಲೇ ಸಲ್ಲಿಸಿದ್ರೆ jagalur ತಾಲೂಕಿನ ಹೆಚ್ಚು ಬರ್ತಾ ಇತ್ತು. ಆದ್ರೆ ಅವ್ರು ಸರಿಯಾದ ರೀತಿಯಾಗಿ ಎಚ್ಚರಿಕೆ ವಹಿಸದೆ ಮುಂಜಾಗೃತಿಯಾಗಿ ಇಂಡೆಂಟ್ ಆಗದ ಕಾರಣ ಇವತ್ತು ರೈತರು ಬೆಳಿಗ್ಗೆ 5 ಗಂಟೆ 4 ಗಂಟೆಯಿಂದ ಬಂದು ಇವತ್ತು ಬೀದಿಯಲ್ಲಿ ಕೂತ್ಕೊಂಡು ಆ ಗೊಬ್ಬರಕ್ಕಾಗಿ ಕಾಯ್ಬೇಕಾಗಿದೆ. ಹಾಗಾಗಿ ಇವತ್ತು ಅನ್ನದಾತರನ್ನ ಬೀದಿಗಿಳಿಸಿರ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಯಾಕಂದ್ರೆ ಇವರು ಇವತ್ತು ರೈತರನ್ನ ಬೀದಿಗಿಳಿಸಿದ್ದಾರೆ. ಇವತ್ತು ಮಕ್ಕಳು, ಕಾಲೇಜ್ ಹುಡುಗರ್ನ ಮತ್ತೆ ಹೆಣ್ಮಕ್ಳನ್ನ ಎಲ್ಲ ಕರ್ಕೊಂಡ್ಬಂದು ಕ್ಯೂ ನಿಂತ್ಕೊಂಡು ಒಂದೊಂದು ಚೀಲ ಮಾತ್ರ ತಗೊಂಡು ಹೋಗ್ಬೇಕಾಗಿದೆ. ಹಾಗಾಗಿ ಇದು ಸಂಪೂರ್ಣ ಅನ್ಯಾಯ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಂಪೂರ್ಣ ಹೊಣೆ ಹೊರಬೇಕು. ಅದರ ನಿರ್ಲಕ್ಷ್ಯತೆಯಿಂದಾಗಿ ಇವತ್ತು ಅಧಿಕಾರಿಗಳು ಈ ತರ ನಿದ್ರಾವಸ್ಥೆಯಲ್ಲಿರೋದ್ರಿಂದ ಇನ್ನೂ ಕೂಡ ರೈತರು ಪರದಾಡೋ ಸ್ಥಿತಿಯಾಗಿದೆ. ಇನ್ನೇನು ಬೆಳೆ ಮುಗಿಯ ಹಂತಕ್ಕೆ ಬಂದಿದೆ, ಆದ್ರೂ ಕೂಡ ರೈತರು ಗೊಬ್ಬರಕ್ಕೆ ಇನ್ನೂ ಅಲ್ದಾಟವನ್ನು ಮಾಡೋ ಪರಿಸ್ಥಿತಿ ಆಗಿದೆ. ಹಾಗಾಗಿ ಅಧಿಕಾರಿಗಳು ಈ ತರ ನಿರ್ಲಕ್ಷ್ಯ ವಹಿಸಿದ್ರೆ ಜನಗಳು ಏನು ಕಚೇರಿಗಳಿಗೆ ಮುತ್ತಿಗೆ ಹಾಕುವುದು ಏನು ದೂರ ಇಲ್ಲ. ಹಾಗಾಗಿ ಕೂಡಲೇ ಅವರು ಎಚ್ಚೆತ್ತಬೇಕು. ಕೂಡಲೇ ಮತ್ತೆ ಸಂಜೆ ಮತ್ತು ನಾಳೆ ಮತ್ತೆ ಯೂರಿಯಾ ಗೊಬ್ಬರವನ್ನು ತರಿಸ್ಬೇಕು. ತರಿಸಿ ರೈತರ ಬವಣೆಯನ್ನು ನೀಗಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಆರ್ ಓಬೇಶ್.
ಆತ್ಮೀಯರೇ, ಇವತ್ತೇನು jagalur ತಾಲೂಕಿನಲ್ಲಿ ನಮ್ಮ ರೈತರ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡ್ತಿರುವಂತ ಕೃಷಿ ಇಲಾಖೆಯಿಂದ ಆಗಿರ್ಲಿ, ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಇವತ್ತು ಒಂದ್ ಸ್ವಲ್ಪ ಮಟ್ಟಿಗೆ ರೈತರಿಗೆ ಯೂರಿಯಾ ಗೊಬ್ಬರ ವಿತರಣೆ ಆಗ್ತಿದೆ. ಇನ್ನ ಸಾಕಷ್ಟು ರೈತರಿಗೆ ನಮ್ಮ ತಾಲೂಕಿಗೆ ಇನ್ನ ಯೂರಿಯಾ ಗೊಬ್ಬರ ಬೇಕಾಗಿದೆ. ಯಾಕಂದ್ರೆ ಕೃಷಿ ಸಚಿವರು ಈ ರೈತರ ಕಡೆ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಯಾಕಂದ್ರೆ ಈ ರೈತ ಏನಾದ್ರೂ ಮುಂದಿನ ದಿನಗಳಿಗೆ ಅನ್ನ ಹಾಕ್ಬೇಕಂದ್ರೆ ರೈತರಿಗೆ ಸರಿಯಾದ ಟೈಮಿಗೆ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ರಾಜ್ಯಾದ್ಯಂತ ನಾವು ಒಂದು ಹೋರಾಟದ ಒಂದು ಕರೆ ಕೊಡ್ಬೇಕಾಗತ್ತ ಈ ಟೈಮಲ್ಲಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸನೆ ಮೇಟಿಬಣದ ತಾಲೂಕು ಅಧ್ಯಕ್ಷ ಕುಮಾರ್ ಮಾತಾಡ್ತಿರೋದು.